ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸೊ ನೀವು ಕೂಡ ಅಮೃತಧಾರೆ ಸೀರಿಯಲ್ನ ಏನಾದ್ರು ಪ್ರೇಕ್ಷಕರಾಗಿದ್ದರೆ, ನೀವು ಕೂಡ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ತಪ್ಪದೆ ವಿಡಿಯೋಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತು ಬಂದುಬಿಟ್ಟು ಮೊದಲನೇದಾಗಿ ಗೌತಮ್ ಹಾಗೆಯೇ ಭೂಮಿಕಾ ಇಬ್ಬರು ಕೂಡ ಸಪ್ರೇಟ್ ಇರ್ತಾರೆ. ಅಂದರೆ ಗೌತಮ್ ಹಾಗೆ ಭೂಮಿಕಾ ಪ್ಲ್ಯಾನ್ ಮಾಡಿರೋ ಥರ ಭೂಮಿಕಾ ಬಂದು ತವ್ರ ಮನೆಗೆ ಹೊರಟೋಗಿರ್ತಾಳೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಇಬ್ಬರು ಕೂಡ ನೈಟು ಮಲಗೋಕ್ಕೂ ಮುಂಚೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅವಾಗ ಮಾತಾಡುವಾಗ ಭೂಮಿಕಾ ಇದ್ದಳು, ಗೌತಮ್ ಅವರೇ ನಿಮ್ಮ ಗೊರಕೆ ಸೌಂಡನ್ನು ನಂಗೊಂದು ಸ್ವಲ್ಪ ರೆಕಾರ್ಡ್ ಮಾಡಿ ಕಳಿಸ್ತೀರಾ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಾ ಮೀನ್ಸ್ ಕೇಳ್ತಾಳೆ ಗೌತಮ್ ಹತ್ರ. ಆವಾಗ ಅವನಿದ್ದನು, ಅಲ್ಲ ರೀ ನಾನು ಹೇಗ್ರಿ ಮಲ್ಕೊಂಡಿರ್ತೀನಿ, ನಾನು ಹೇಗೆ ರೆಕಾರ್ಡ್ ಮಾಡಿ ಕಳ್ಸೋಕ್ಕಾಗುತ್ತೆ ಹೇಳಿ ಅಂತಂದಾಗ, ಹೌದಲ್ವಾ ಅಂತ ಹೇಳಿ ಹೇಳ್ತಾಳೆ. ಸರಿ ಪರವಾಗಿಲ್ಲ, ನೀವು ಈ ಹುಲಿ ಸಿಂಹ ಎಲ್ಲ ಇರುತ್ತಲ್ವ, ಅದ್ರ ಸೌಂಡನ್ನು ಆನ್ಲೈನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೇಳ್ಕೊಳ್ಳಿ, ಆವಾಗ ನಿದ್ದೆ ಬರುತ್ತೆ. ಸೊ ಸೇಮ್ ನನ್ನ ಸೌಂಡು ಕೂಡ ಹಾಗೆ ಇರುತ್ತಲ್ವ, ನನ್ನ ಗೊರಕೆ ಸೌಂಡು ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀರಾ ಗೌತಮ್ ಅವರೇ ನೀವು? ಬರೀ ನಿಮ್ಮದು ಹುಲಿ ಸಿಂಹ ಅಷ್ಟೇ ಅಲ್ಲ, ಹುಲಿ ಸಿಂಹ ಕತ್ತೆಗಿರ್ಬ ನಾಯಿ ಹಂದಿ ಎಲ್ಲಾದರೂ ಸೌಂಡನ್ನು ಕೂಡ ಮಿಕ್ಸಿಗೆ ಹಾಕಿ ರುಬ್ಬಿದರೆ ಹೇಗಿರುತ್ತೋ ಹಾಗಿರುತ್ತೆ ನಿಮ್ಮ ಸೌಂಡು, ಒಂಥರ ವಿಚಿತ್ರವಾಗಿರುತ್ತದು ಅಂತ ಹೇಳ್ತಾರೆ. ಆವಾಗ ಏನು ರೀ ನೀವು ನಾನು ಎಷ್ಟೆಲ್ಲ ಕ್ರಿಟಿಸೈಸ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಸರಿ ಆಯಿತು ಪರವಾಗಿಲ್ಲ, ನೀವು ಬನ್ನಿ ಇಲ್ಲಿ ವಿಚಾರಿಸ್ಕೋತೀನಿ ಅಂತಂದಾಗ, ಏನು ವಿಚಾರಿಸ್ಕೋತೀರಾ ಅಂತ ಕೇಳ್ತಾಳೆ ಭೂಮಿಕಾ. ಈ ನಾಟಿ ಟೀಚರ್, ನೀವು ಫೋನ್ ಇಡಿ ಇವಾಗ ಸದ್ಯಕ್ಕೆ, ಇಲ್ಲಿ ಬಂದಮೇಲೆ ವಿಚಾರಿಸ್ಕೊತೀನಿ ನಾನು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಮಲ್ಕೊಳ್ಳಿ ಅಂತ ಹೇಳಿ ಇಬ್ಬರು ಕೂಡ ಫೋನ್ ಇಡ್ತಾರೆ. ಇನ್ನು next day morning, so morning ಎದ್ಬಿಟ್ಟು ಗೌತಮು ಹೇಳ್ತಾನೆ, ಅವಾಗೇನಿದು ಟೈಮ್ ಇಷ್ಟೊಂದಾಗಿದೆ, ಭೂಮಿಕಾ ಅವ್ರು ನಾನು ಹೇಳೇ ಹೇಳ್ಸೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಅವಾಗ ಅಯ್ಯೋ ಭೂಮಿಕಾ ಇಲ್ಲ ಅಲ್ವಾ, ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಪ್ಪ, ಇಲ್ಲಾಂದರೆ ನಮ್ಮ ನಾಟಕ ಎಲ್ಲ ಆಚೆ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ಅವನು ಕೂಡ ಎದ್ದು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋಗ್ತಾನೆ. ಹಾಗೆಯೇ ಮತ್ತೆ ಇನ್ನೊಂದು ಕಡೆ ಇಲ್ಲಿ ಭೂಮಿಕಾ ತವ್ರ ಮನೆಯಲ್ಲಿ ಬಂದುಬಿಟ್ಟು ಅವರಪ್ಪ ಹೊರಗಡೆ ಹೋಗೋಕೆ ಅಂತ ಹೇಳಿ ಬರ್ತಾನೆ. ಅವಾಗ ಮಂದಾಕಿನಿ ಏನು ಮಾಡ್ತಿದ್ಯಾ ಅಂತ ಹೇಳ್ರಿ ಏನು ಅಂತ ಅಂದಾಗ, ಒಂದು ಸಾಹಿತ್ಯ ಪರಿಷತ್ ಇದೆ, ಅಲ್ಲಿಗೆ ಹೋಗಿ ಬರ್ತೀನಿ ನಾನು, ಇವನು ಯಾಕೆ ಇಲ್ಲಿ ಮಲಗಿದ್ದಾನೆ ಜೀವ ಅಂತ ಹೇಳಿ ಕೇಳ್ತಾರೆ. ಆವಾಗ ಗೊತ್ತಿಲ್ಲ ರೀ ಯಾಕೋ ಇಲ್ಲಿ ಮಲಗಿದ್ದಾನೆ ನೋಡಿ, ಹೆಂಡ್ತಿನ ಬಿಟ್ಟು ಈ ಸೋಫಾ ಮೇಲೆ ಬಂದು ಮಲ್ಕೊಂಡಿದ್ದಾನೆ, ಏನಾಗಿದೆ ಇವನಿಗೆ ಹೇಳ್ಸೋಣ ಅಂತೇಳಿ ಹೇಳ್ತಾರೆ. ಸರಿ ಆಯಿತು ರೀ ನಾನು ಹೇಳಿಸ್ತೀನಿ, ನೀವು ಹೋಗಿ ಅಂತ ಹೇಳಿ ಮಂದಾಕಿನಿ ಹೇಳ್ತಾಳೆ. ಅಲ್ಲಿಗೆ ಭೂಮಿಕಾ ಅವ್ರ ಅಪ್ಪ ಹೊರಗಡೆ ಹೋಗ್ತಾನೆ. ಆವಾಗ ಅವ್ರ ಅಮ್ಮ ಬಂದುಬಿಟ್ಟು, ಜೀವ ಯಾಕೋ ಇಲ್ಲಿ ಮಲ್ಕೊಂಡಿದ್ಯಾ ಹೆದಳು ಅಂತ ಹೇಳಿ ಹೇಳಿಸಿದಾಗ, ಇನ್ನೇನು ಮಾಡಲಿ ಅಮ್ಮ, ಅಕ್ಕ ಬಂದ್ಬಿಟ್ಟು ರೂಮಲ್ಲಿ ಮಲಗಿದ್ದಾಳೆ, ಅದಕ್ಕೆ ನಾನಿಲ್ಲಿ ಮಲಗಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಏನೋ ಭೂಮಿ ಬಂದಿದ್ದಾಳ ಅದು ಅಷ್ಟೊತ್ತಲ್ಲಿ ಅಂತ ಅಂದಾಗ, ಹ್ಞೂನಮ್ಮ ನೈಟ್ ಬಂದ್ಲು ಅಂತ ಹೇಳಿ ಹೇಳ್ತಾನೆ. ಹೌದಾ ಸರಿ ಆಯಿತು, ಭೂಮಿ ಭೂಮಿ ಅಂತ ಕರೆದಾಗ ಗುಡ್ ಮಾರ್ನಿಂಗ್ ಅಮ್ಮ ಅಂತ ಹೇಳಿ ಬರ್ತಾಳೆ. ಆವಾಗ ಏನು ಭೂಮಿ ಅದು ಅಷ್ಟೊತ್ತಲ್ಲಿ ಬಂದೆ ಅಂತ, ಅಷ್ಟು ಅರ್ಜೆಂಟ್ ಏನಿತ್ತು, ಅಳಿಯಂದ್ರು ಬಂದು ಬಿಟ್ಟೋದ್ರ ಅಂತ ಅಂದಾಗ, ಇಲ್ಲಮ್ಮ ಯಾರೂ ಇಲ್ಲ, ಒಬ್ಬಳೇ ಬಂದೆ, ನೀವೆಲ್ಲ ಮಲಗಿದ್ರಲ್ವ ಅದಕ್ಕೆ ಜೀವಕ್ಕೆ ಕಾಲ್ ಮಾಡಿದ್ದೆ, ಜೀವ ಬಂದು ಡೋರ್ ಓಪನ್ ಮಾಡ್ದ ಅಂತ ಹೇಳಿ ಹೇಳ್ತಾಳೆ.
ಅಷ್ಟು ಅರ್ಜೆಂಟ್ ಏನಮ್ಮ, ಯಾಕೆ ಅಷ್ಟು ಅರ್ಜೆಂಟಲ್ಲಿ ಬಂದಿದ್ಯಾ ಅಂತ ಅಂದಾಗ, ಇನ್ನೇನಮ್ಮ ಮಾಡೋದು ಅಂತ ಹೇಳಿ ಹೇಳ್ತಾಳೆ. ಆವಾಗ ಜೀವ ಇದನ್ನು ಅಕ್ಕ ಮನೆ ಬಿಟ್ಟು ಬಂದಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ಏನಿದು ಮನೆ ಬಿಟ್ಟು ಬಂದಿದ್ಯಾ ಅಂತ ಅಂದಾಗ, ಹೌದಮ್ಮ ನಾ ಮದುವೆ ಆಗಿದ್ದು ಇಂಟೆನ್ಷನ್ ಆದರೂ ಏನು ಹೇಳಮ್ಮ, ಅದೇನಾದ್ರು ಫುಲ್ಫಿಲ್ ಆಗಿದೆಯಾ ಅಂತ ಕೇಳ್ತಾಳೆ. ಅಲ್ಲಮ್ಮ ಏನದು ಇವಾಗ ಅಂತ ಕೇಳಿದಾಗ, ಹ್ಞೂನಮ್ಮ ನಾವು ಮದುವೆ ಆಗಿದ್ದೆ ಜೀವಾಗೆ ಮಹಿ ಚೆನ್ನಾಗಿರಬೇಕು ಅಂತ ಅಲ್ವಾ, ಬಟ್ ಇವಾಗ ಅವರಿಬ್ಬರು ಆರಾಮಾಗಿದ್ದಾರೆ ಅಂತ ಅಂದಮೇಲೆ ನಾನು ಆರಾಮಾಗಿರೋದು ಬೇಡವಮ್ಮ? ಇನ್ಫೋ ಇನ್ ಕೇಸ್ ಏನು ಗೊತ್ತಾ ನನಗೆ, ನಾ ಮೀನ್ಸ್ ನನಗೂ ಕೂಡ ತುಂಬ ದಿನದಿಂದ ಈ ಫ್ಯಾಮಿಲಿ ಜಂಜಾಟದಿಂದ ಎಲ್ಲ ಟೆನ್ಷನ್ ಆಗಿಬಿಟ್ಟಿತ್ತಮ್ಮ. ಇವಾಗ ನಾನು ಕೂಡ ಫ್ರೀ ಬರ್ಡ್ ಆಗಿದ್ದೀನಿ. ಸೊ ನನಗೂ ಕೂಡ ನೀನು ಡಿಸ್ಟರ್ಬ್ ಮಾಡಬೇಡ, ಓಕೆನಾ? ಸೊ ನನಗೊಂದು ಕಪ್ ಕಾಫಿ ಮಾಡ್ಕೊಂಬ ಅಮ್ಮ ನೀನು ಅಂತ ಹೇಳಿಬಿಟ್ಟು ಭೂಮಿಕಾ ಹೊರಟೋಗ್ತಾಳೆ. ಸೊ ಅಲ್ಲಿಗೆ ಜೀವ ಕೂಡ ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತಾನೆ. ಸೊ ನನ್ನ ಜೀ ನನ್ನಿಂದ ಇವ್ರ ಜೀವನ ಹಾಳಾಯ್ತಾ ಅಂತ ಹೇಳಿ ಅಲ್ಲಿ ಮಂದಾಕಿನಿ ಕೂಡ ಜೀವಂಗೆ ಬೈದ್ಬಿಟ್ಟು ಹೊರಟೋಗ್ತಾಳೆ. ಇನ್ನೊಂದು ಕಡೆಯಲ್ಲಿ ಗೌತಮು ಕೆಳಗಡೆ ಹಾಲಿಗೆ ಬಂದಾಗ ಅಜ್ಜಿ ಹತ್ರ ಕೇಳ್ತಾ ಇರ್ತಾನೆ, ಭೂಮಿಕಾ ಅವ್ರು ಎಲ್ಲಿ ಅಂತ ಅಂದಾಗ, ಆವಾಗ ಮಹಿ ಇದ್ದೋಳು ಅತ್ತಿಗೆ ಎಲ್ಲಿದ್ದಾರೆ, ಅದಕ್ಕೆ ನೈಟು ಸೂಟ್ಕೇಸ್ ತೊಗೊಂಡು ಹೊರಟೋದ್ರಲ್ಲ ತವ್ರ ಮನೆಗೆ ಅಂತ ಹೇಳಿದಾಗ, ಏನು ನೈಟು ತೊಗೊಂಡೋದ್ರಾ, ಆವಾಗಲೇ ಹೊರಟೋದ್ರಾ, ಅಷ್ಟು ಅರ್ಜೆಂಟ್ ಏನಿತ್ತಂತೆ ಅಂದಾಗ, ಆಮೇಲೆ ಮತ್ತೆ ಗೌತಮ್ ಹೇಳ್ತಾನೆ, ಹ್ಞೂ ಏನಪ್ಪ ನಿನಗೇನಾದ್ರು ಕ್ಲಾಶ್ ಆಯ್ತಾ ಅಂತ ಅಜ್ಜಿ ಕೇಳಿದಾಗ, ಹ್ಞೂ ಅಜ್ಜಿ ಮಹಿಮಾ ಮತ್ತು ಗ ಏನೋ ಜೀವನ ವಿಚಾರಕ್ಕೆ ನಾನು ಸ್ವಲ್ಪ ಕೂಡ ರೇಗಾಡ್ಬಿಟ್ಟೆ, ಸೊ ಅವರು ಕೂಡ ಏನೇನೋ ಮಾತಾಡಿದರು, ಹೀಗೆ ಮಾತಿನ ಚಕಮಕಿ ಆಯಿತು, ಅದಕ್ಕೆ ಕೋಪ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಮಹಿಮಾ ಇದ್ದಳು ತುಂಬಾ ಫೀಲ್ ಮಾಡ್ತಾ ಇರ್ತಾಳೆ, ಅಯ್ಯೋ ನನ್ನ ವಿಚಾರಕ್ಕೆ ಇವರಿಬ್ಬರು ಜಗಳ ಮಾಡ್ತಿದ್ದಾರಲ್ಲ ಅಂತ. ಆವಾಗ ಗೌತಮ್ಮು ಮನಸ್ಸಲ್ಲೇ ಸೊ ನಾವು ಬಿಟ್ಟು ಬಾಣ ಚೆನ್ನಾಗೇ ವರ್ಕ್ ಆಗ್ತಾ ಇದೆ, ಸೊ ಈಗಲೇ ವರ್ಕ್ ಆಗಲಿ, ಹೀಗೆ ಡ್ರಾಮಾ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊತಾನೆ. ಅದಾದ ನಂತರ ಅಜ್ಜಿ ಇದ್ದವರು, ಏನು ಹುಡುಗರು ನೀವು, ಅವಳು ಇಲ್ಲಿಗೆ ಬಂದಿದ್ದಾಳೆ, ಇವಳು ನೋಡಿದ್ರೆ ಅಲ್ಲಿಗೆ ಹೋಗಿದ್ದಾಳೆ, ಏನು ನಡೀತಿದೆ ಮನೇಲಿ ಅಂತ ಹೇಳಿ ಅಜ್ಜಿ ಬೈತಾಳೆ. ಹಾಗೇನೆ ಸರಿ ಮೊದಲು ಭೂಮಿಕಂಗೆ ಫೋನ್ ಮಾಡು, ಅವಳು ಬರಲಿ ಅಂತ ಹೇಳಿ ಹೇ ಅಜ್ಜಿ ಹೇಳಿದಾಗ ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿ ಅವ್ನು ಮಾಡ್ತಾನೆ. ಬಟ್ ಭೂಮಿಕಾ ಫೋನ್ ರಿಸೀವ್ ಮಾಡಿಲ್ಲ. ಆವಾಗ ಅಜ್ಜಿ ಇದ್ದವರು ಸರಿ ಬಿಡು, ಅವಳು ಮಾಡಿರೋದು ಕೂಡ ಸರಿಯಾಗೇ ಇದೆ ಅಂತ ಹೇಳಿ ಹೇಳ್ತಾಳೆ. ಆ ಗೌತಮ್ ಇದ್ದವರು, ಏನು ಅಜ್ಜಿ ನೀನು ಹೇಳ್ತಿರೋದು, ಅವ್ರು ಮಾಡಿದ್ದು ಸರಿನಾ ಅಂದಾಗ, ಹ್ಞೂ ಕಣೋ ಸರಿನೇ ಅಲ್ವಾ, ಇವಾಗ ನಿನ್ನ ತಂಗಿ ಸೂಟ್ ಕೇಸ್ ತೊಗೊಂಡು ಇಲ್ಲಿಗೆ ಬಂದಿರೋದು ಸರಿ ಅಂದಮೇಲೆ ಅವಳು ಸೂಟ್ ಕೇಸ್ ತೊಗೊಂಡು ಅವಳು ತವ್ರ ಮನೆಗೆ ಹೋಗಿರೋದ್ರಲ್ಲಿ ತಪ್ಪೇನಿದೆ, ಬಿಡು ಹೋಗಲಿ ಅಂತ ಹೇಳಿ ಅಜ್ಜಿ ಕೂಡ ಹೇಳಿ ಹೊರಟೋಗ್ತಾರೆ. ಸೊ ಅಲ್ಲಿಗೆ ಗೌತಮ್ ಕೂಡ ಹೋಗ್ತಾನೆ ರೂಮಿಗೆ. ಅದಾದ ನಂತರ ಮಹಿಮಾ ಇದ್ದವಳು, ಏನಪ್ಪ ಇದು ನಮ್ಮ ವಿಚಾರಕ್ಕೆ ನಮ್ಮ ಅಣ್ಣ ಅದಕ್ಕೆ ಕಿತ್ತಾಡೋ ಥರ ಆಯ್ತಲ್ಲ ಅಂತ ಹೇಳಿ ಮನಸ್ಸಲ್ಲೇ ಫೀಲ್ ಮಾಡ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಶಕುಂತಲ ಅವ್ರ ಅಣ್ಣ ಇದ್ದವರು ರೂಮಿಗೆ ಹೋಗ್ಬಿಟ್ಟು, ಮತ್ತು ಸಿಸ್ಟರ್ ಏನು ಗೊತ್ತಾ, ಒಂದು ತುಂಬಾ ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಏನು ರೀ ಅದು ಗುಡ್ ಏನು ಅಣ್ಣ ಅದು ಅಂತ ಅಂದಾಗ, ಭೂಮಿಕಾ ಸೂಟ್ಕೇಸ್ ತೊಗೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಗೊತ್ತಾ, ಅದೇ ಮಹಿಮಾ ಜೀವನ್ ವಿಚಾರಕ್ಕೆ ಕಿತ್ತಾಡಿದ್ರಲ್ವಾ, ಸೊ ಅದೇ ವಿಚಾರಕ್ಕೆ ಗೌತಮ್ ಏನೋ ಹೇಳಿದ್ದಾನೆ, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾಳೆ ಬೆಳಗ್ಗೆ ಬೆಳಗ್ಗೆನೆ ಅಂತ ಅಂದಾಗ, ನೀನು ಸುಳ್ಳು ಹೇಳ್ತಿಲ್ಲ ತಾನೇ ಅಣ್ಣ ಅಂತ ಕೇಳ್ತಾಳೆ. ಸುಳ್ಳೇನು ಹೇಳ್ತಾ ಇಲ್ಲ ಸಿಸ್ಟರ್, ನಿಜನೇ ಹೇಳ್ತಾ ಇದ್ದೀನಿ, ಪಕ್ಕಾ ಇನ್ಫಾರ್ಮೇಷನ್ ಇದು ಅಂತ ಹೇಳಿ ಹೇಳಿದಾಗ ಇಬ್ಬರು ಕೂಡ ತುಂಬಾ ಖುಷಿ ಪಡ್ತಾರೆ. ಆವಾಗ ಶಕುಂತಲ ಇದ್ದವಳು, ಹೇಗೋ ಬಿಡೋಣ, ಒಟ್ಟಲ್ಲಿ ಹೊರಟೋದ್ಲಲ್ಲ ಅವಳು, ಅಷ್ಟೇ ಸಮಾಧಾನ, ಅವಳು ಇದ್ದಾಗಂತೂ ಈ ಮನೇಲಿ ಒಂಥರ ಉಸಿರಾಡೋಕ್ಕೂ ಆಗ್ತಾಯಿಲ್ಲ, ಉಸಿರು ಕಟ್ದಂಗೆ ಆಗ್ಬಿಟ್ಟಿತ್ತು, ಇವಾಗ ನಿರಾಳ ಆಯಿತು ನನಗೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸಿಸ್ಟರ್ ಇದು ಪರ್ಮನೆಂಟಾಗಿ ಇರೋ ಥರ ಮಾಡಬೇಕು ಸಿಸ್ಟರ್, ಇದೇನಿರು ಟೆಂಪ್ರರಿ ಅಷ್ಟೇ ನಮಗೆ ಅಂತ ಅಂದಾಗ, ಆದರೆ ಅವಳೇನೋ ಹೋದ್ಲು, ಆದರೆ ಇವಾಗ ನಿನ್ನ ಮಗಳು ಕಿರೆ ಮಗಳು ಬಂದಿದ್ದಾಳಲ್ಲ, ಅವಳನ್ನೇ ಹ್ಯಾಂಡಲ್ ಮಾಡ್ತೀಯ ಅಂದಾಗ, ಪರವಾಗಿಲ್ಲ ಅಣ್ಣ, ಈ ಭೂಮಿಕಂಗೆ ಕಂಪೇರ್ ಮಾಡ್ಕೊಂಡ್ರೆ ಮಹಿಮಾ ಏನೂ ಅಲ್ಲ, ಇವಳು ಬೈದ್ರೂ ಸುಮ್ಮನೆ ಆಗ್ತಾಳೆ. ಬಟ್ ಆದರೆ ಅವಳಿಗೆ ಬೈಯೋಕ್ಕೂ ಆಗ್ತಾ ಇರಲಿಲ್ಲ, ಅವಳನ್ನ ಸುಮ್ಮನೆ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸೊ ಈ ವಿಚಾರನ ಇನ್ನೂ ಸ್ವಲ್ಪ ಹೀಗೆ ಡ್ರ್ಯಾಗ್ ಮಾಡಿಬಿಟ್ಟು ಅವಳು ಅಲ್ಲೇ ಇರಬೇಕು, ಇವಳು ಇಲ್ಲೇ ಇರಬೇಕು, ಅದೇ ರೀತಿ ಮಾಡಬೇಕು, ಆವಾಗ ಮಾತ್ರ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಅಪೇಕ್ಷೆಗೆ ಅಪೇಕ್ಷಾಗೆ ಅವ್ರ ಗಂಡ ಇಬ್ಬರು ನಡುವೆ ಕೂಡ ಇದೇ ವಿಚಾರಕ್ಕೆ ಕ್ಲಾಶ್ ಆಗ್ತಾ ಇರುತ್ತೆ. ಅವ್ನು ಬಂದುಬಿಟ್ಟು, ನೋಡ್ರಿ ತ ನೋಡ್ರಿ ಇಲ್ಲಿ ಅದಕ್ಕೆ ತಂಗಿ ಅತ್ತೆ ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾರೆ, ಬನ್ನಿ ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಹೇಳ್ತಾನೆ. ಆವಾಗ ಅಲ್ಲ ನಾನು ಯಾಕೆ ಬರಬೇಕು, ಸೊ ಅವಳಿಗೇನು ಗೊತ್ತಿಲ್ವಾ, ಬೇರೆಯವ್ರಿಗೆಲ್ಲ ಉಪದೇಶ ಮಾಡ್ತಾಳೆ, ಅವಳಿಗೆ ಗೊತ್ತಿಲ್ವಾ ಹೇಗಿರಬೇಕು ಅಂತ ಹೇಳಿ, ಅವ್ರ ಸಂಸಾರ ಅವ್ರು ನೋಡ್ಕೋತಾರೆ ಬಿಡಿ, ನಮ್ಗೆ ಯಾಕೆ ಅಷ್ಟಕ್ಕೂ ನೀವ್ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿರಾ, ಬಾವ ಈ ವಿಚಾರಕ್ಕೆ ತಲೆ ಕೆಡಿಸ್ಕೋಬೇಕಾಗಿರೋದು, ನನ್ಗೆ ಆ ವಿಚಾರದ ಬಗ್ಗೆ ಹೇಳೋಕೆ ಬರಬೇಡಿ, ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡಿ ಅಂತ ಹೇಳಿದಾಗ, ಸೊ ಅಲ್ಲ ರೀ ಫ್ಯಾಮಿಲಿ ಮೆಂಬರ್ಸಾಗಿ ನಾವು ಕೂಡ ಏನಾದ್ರು ಅದ್ರ ಮನೇಲಿ ಸ್ವಲ್ಪ ರಿಯಾಕ್ಟ್ ಮಾಡಬೇಕಲ್ವಾ ಅಂತ ಹೇಳಿ ಹೇಳ್ತಾನೆ. ಅದೇನೇ ಆಗಿರ್ಬೋದು ರೀ, ಬಟ್ ಆದರೆ ನನಗೆ ಇವಾಗ ಅದು ಸಾಧ್ಯ ಇಲ್ಲ, ಬೇಕಾದ್ರೆ ನೀವು ಹೋಗಿ, ನಾನು ಬರಲ್ಲ ಅಂತ ಹೇಳಿದಾಗ ಅವನು ಕೂಡ ಕೋಪ ಮಾಡಿಕೊಂಡು ಹೊರಟೋಗ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಇಲ್ಲಿ ಜಯದೇವ್ ಹಾಗೇನೆ ಅವ್ರ ಮಾವ ಇಬ್ಬರು ಕೂಡ, ಮೀನ್ಸ್ ಅವ್ರ ಮಾವ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ, ಡ್ಯಾನ್ಸ್ ಮಾಡ್ತಾ ಅಲ್ಲಿಗೆ ಜಯದೇವ್ ಬರ್ತಾನೆ. ಬಂದ್ಬಿಟ್ಟು ಏನು ಮಾವ ಇಷ್ಟು ಕುಡಿತಾ ಇದೆಯಾ, ಇಷ್ಟು ಖುಷಿಯಾಗಿದೆಯಾ, ಏನು ವಿಚಾರ ಹೇಳು ಅಂತ ಅಂದಾಗ, ಇನ್ನೇನು ಹೇಳಿ ಹೇಳಮ್ಮಯ್ಯ, ಭೂಮಿಕಾ ಬ್ಯಾಗ್ ತೊಗೊಂಡು ಮನೆ ಬಿಟ್ಟು ಹೋಗಿದ್ದಾಳೆ, ಸೊ ತುಂಬಾ ಖುಷಿ ಆಯಿತು ಅಂತ ಹೇಳಿ ಹೇಳ್ತಾನೆ. ಆವಾಗ ಜಯದೇವ್ ಇದ್ದವನು, ಏನು ಮಾಮ ಇದು, ಇಂಥ ಒಳ್ಳೆ ಚಾನ್ಸ್ ನಮಗೆ, ಈ ಕಡೆ ಮಲ್ಲಿ ಇಲ್ಲ, ಈ ಕಡೆ ಅವಳು ಕೂಡ ಇಲ್ಲ ಭೂಮಿಕಾ ಅನ್ನೋದು, ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ ಲೈಫು, ಸೊ ದೇವರು ಹೀಗೆ ನಮ್ಮಮ್ಮ ಒಂದೊಂದು ಸಲ ಒಬ್ಬೊಬ್ಬರಿಗೆ ಕೈ ಹಿಡಿತಾನೆ, ಸೊ ಈ ಸಲ ನಮಗೆ ಕೈ ಹಿಡ್ದಿದ್ದಾನೆ ನೋಡು, ಎಲ್ಲ ಕಡ್ಡಿ ಬೆಳಗಿ ಏನು ದೇವಸ್ಥಾನ ಎಲ್ಲ ಸುತ್ತಿ ಬರೋರಿಗೆ ಒಳ್ಳೇದು ಮಾಡಲ್ಲ, ಬಟ್ ನಮಗೆ ಇಷ್ಟು ಚೆನ್ನಾಗಿ ಒಳ್ಳೇದು ಮಾಡ್ತಾ ಇದ್ದಾನೆ, thanks ಅಪ್ಪ ದೇವ್ರೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಅವ್ರ ಮಾವ ಇದ್ದನು, ಹಳೆಮಯ್ಯ ಇದಿನ್ನು ಪರ್ಮನೆಂಟ್ ಖುಷಿ ಅಲ್ಲ ಕಣೋ, ಇನ್ನು ಪರ್ಮನೆಂಟ್ ಖುಷಿ ನಮಗೆ ಸಿಗಬೇಕಾಗಿರೋದು ಇವಾಗ ಮನೇಲಿ ಒಕ್ಕರ್ಸ್ಕೊಂಡಿರೋ ದೌರ್ಭಾಗ್ಯ ಇದ್ದಾಳಲ್ವಾ ಭಾಗ್ಯ, ಹಾಗೆ ಅವ್ರ ಮಗಳು ಸುಧಾ, ಹಾಗೆಯೇ ಚೋಟ್ ಮೆಣಸಿನ್ಕಾಯಿ, ಅವ್ರನ್ನ ಈ ಮನೆಯಿಂದ ಪರ್ಮನೆಂಟಾಗಿ ದೂರ ಕಳಿಸ್ಬೇಕು ಕಣೋ, ಅವಾಗ ಅಷ್ಟೇ ನಾವು ಇನ್ನೂ ಖುಷಿಯಾಗಿ ಪರ್ಮನೆಂಟ್ ಖುಷಿ ಇರುತ್ತೆ ನಮ್ಮ ಹತ್ರ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಾಗ ಅವನಿದ್ದವನು, ಅಷ್ಟಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ ಮಾವ, ಇಷ್ಟು ಸದ್ಯದಲ್ಲೇ ಆ ಕೆಲಸ ಕೂಡ ಆಗುತ್ತೆ, ಬಾ ಇವಾಗ ಎಂಜಾಯ್ ಮಾಡೋಣ ಅಂತ ಹೇಳಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆಯೇ ಇನ್ನೊಂದು ಕಡೆ ಭೂಮಿಕಾ ಅವರ ತವ್ರ ಮನೆಯಲ್ಲಿ ಭೂಮಿಕಾ ಅವರ ಅಮ್ಮ ಇಬ್ಬರು ಸೇರಿಕೊಂಡು ಜೀವಾಗೆ ಬೈತಾ ಇರ್ತಾರೆ. ಭೂಮಿಕಾ ಅವರ ಅಮ್ಮ ಏನೇನಾಯಿತು ವಿಚಾರ, ಅವರಿಬ್ಬರ ನಡುವೆ ಕ್ಲಾಶಸ್ಸು, ಜೀವ ಹಾಗೆ ಮಹಿಮಾ ನಡುವೆ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆವಾಗ ಭೂಮಿಕಾ ಇದ್ದವಳು ಬೈತಾಳೆ, ಅಲ್ಲ ಕಣೋ ಜೀವ, ನೀನು ಇವಾಗ ಇಷ್ಟು ಶ್ರೀಮಂತಿಕೆ ನೋಡೇ ನೀನು ಸ್ವಲ್ಪ ನೋಡಿರೋದಕ್ಕೆ ಈ ಥರ ಆಡ್ತಿದ್ದೀಯ ಅಂದಮೇಲೆ ಅವಳು ಹುಟ್ಟಿದ್ಕಿಂತನೂ ಚಿನ್ನದ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಬೆಳೆದಿರೋಳು, ಅವ್ರ ಅಣ್ಣ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವಳನ್ನ, ಅಂಥವಳು ನಿನಗೋಸ್ಕರ ಎಲ್ಲದನ್ನು ಬಿಟ್ಟು ಬಂದಿಲ್ಲ ಅಡ್ಜಸ್ಟ್ ಆಗಿದ್ದಾಳೆ ಅಂದಮೇಲೆ ನೀನು ಅವಳಿಗೆ ಹೇಗೆ ಬೆಲೆ ಕೊಡಬೇಕು ಅಲ್ವಾ, ನೀನು ನೋಡಿ ಈ ಥರ ಮಾಡಿದ್ಯಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಅಮೃತಧಾರೆ ಸೀರಿಯಲ್ನ ಬುಧವಾರದ ಸಂಚಿಕೆ ಆಗಿತ್ತು. I hope ಇವತ್ತಿನ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you so much for watching. Take care, love you all. So ಇವತ್ತಿನ ಎಪಿಸೋಡ್ಗೆ please comment, share and like ಮಾಡಿ.